ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ದಿಬ್ಬೂರು ಜಯಣ್ಣ ಅವರ ಜನ್ಮದಿನವನ್ನು ಸ್ವಗೃಹದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಜಯಣ್ಣ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿ ಮಾತನಾಡಿ ಅವರಿಬ್ಬರ ಒಡನಾಟವನ್ನು ಸ್ಮರಿಸಿದರು.
ನನ್ನ ಅತ್ಯಂತ ಹಿರಿಯ ಸಹಪಾಠಿ ಮತ್ತು ನಾವು ಸಂಘಟನೆಯನ್ನು ಪ್ರಾರಂಭ ಮಾಡಿದಾಗಿಂದಲೂ ಕೂಡ ಸುಮಾರು ನಲವತ್ತು ವರ್ಷಗಳಿಂದ ನನ್ನ ಜೊತೆಯಲ್ಲಿದ್ದು ಬಿ ಜೆ ಪಿಯ ಬಲಭೀಮ ಅಂತಲೇ ಕರಿಬೋದು ದಿಬ್ಬೂರು ಜಯಣ್ಣ ಅವರು ಮತ್ತು ಅವರ ಸಹೋದರರಂಥ ವಿಜಯ್ ಕುಮಾರ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮ ಇವತ್ತು ಅವರ ಸ್ವಗೃಹದಲ್ಲಿ ಇಟ್ಕೊಂಡಿದ್ದಾರೆ. ಕ್ಷೇತ್ರದಿಂದ ಸಾವಿರಾರು ಜನ ಕಾರ್ಯಕರ್ತರು, ಅಭಿಮಾನಿಗಳು ಬಂದು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೂಡ ಕೋರ್ತಾ ಇದ್ದಾರೆ. ಜಯಣ್ಣ ಅತ್ಯಂತ ಪ್ರಾಮಾಣಿಕವಾದಂಥ ಒಬ್ಬ ವ್ಯಕ್ತಿ ಮತ್ತು ನನ್ನ ಎಲ್ಲ ರೀತಿಯಾದಂಥ ಸಂಘಟನೆಯ ಕಾರ್ಯಕ್ರಮಗಳಿಗೆ, ಹೋರಾಟಗಳಿಗೆ ಎಲ್ಲದೂ ಕೂಡ ನನಗೆ ಅತ್ಯಂತ ಸ್ಫೂರ್ತಿದಾಯಕವಾಗಿ ನನಗೆ ಬೆಂಬಲವನ್ನು ಕೊಟ್ಕೊಂಡ್ಬರ್ತಾ ಇರ್ತಕ್ಕಂಥದ್ದು. ಅವ್ರ ಇಡೀ ಕುಟುಂಬನೇ ನಮ್ಮ ಸಂಘಟನೆಯ ಜೊತೆಯಲ್ಲಿರ್ತಕ್ಕಂಥ, ಭಾರತೀಯ ಜನತಾ ಪಾರ್ಟಿಯಲ್ಲಿರ್ತಕ್ಕಂಥ ಕುಟುಂಬ ಅದೆಲ್ಲ ಕೂಡ ಅಷ್ಟೇ. ಮತ್ತು ಸರಳ ಸಜ್ಜನಿಕೆ ಇರ್ತಕ್ಕಂಥವ್ರು, ಎಲ್ಲರನ್ನು ಕೂಡ ಅತ್ಯಂತ ವಿಶ್ವಾಸದಿಂದ, ಅತ್ಯಂತ ಆತ್ಮೀಯತೆಯಿಂದ ನೋಡ್ಕೊಳ್ತಕ್ಕಂಥ ಜಯಣ್ಣವ್ರದ್ದು ಇವತ್ತು ಹುಟ್ಟುಹಬ್ಬ ಇದೆ. ಅವರು ಕೂಡ ರಾಜಕೀಯವಾಗಿ ಅನೇಕ ಪದವಿಗಳನ್ನು ಅಲಂಕರಿಸಿ ಆ ಪದವಿಗಳಿಗೆ ಕೀರ್ತಿಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡೋರೆ. ಬೆಂಗಳೂರು ಡೈರಿ ಮಾಜಿ ಅಧ್ಯಕ್ಷರು, ದೊಡ್ಡಬಳ್ಳಾಪುರ ಅಥಾರಿಟಿ ಮಾಜಿ ಅಧ್ಯಕ್ಷರಾಗಿದ್ದರು, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾಗಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ. ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇನ್ನೂ ಉನ್ನತವಾದಂಥ ಸ್ಥಾನ ಸಿಕ್ಕಿ ಅವರು ಈ ಕ್ಷೇತ್ರದ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಎಲ್ಲ ರೀತಿಯ ಅವಕಾಶಗಳು ಕೊಡಲಿ ಅಂತೇಳಿ ಕಾರ್ಯಕರ್ತರ ಪರವಾಗಿ ಅವರಿಗೆ ಮತ್ತೊಂದು ಸಾರಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಜಯಣ್ಣ ಮತ್ತು ವಿಜಯಣ್ಣವರಿಬ್ಬರಿಗೂ ಕೋರ್ತಾ ಇದ್ದೀನಿ.
ಇವತ್ತು ನಂದು, ನನ್ನ ತಮ್ಮಂದು, ನನ್ನ ಹೆಂಡ್ತಿದು ಮೂರೂ ಜನದ್ದು ಹುಟ್ಟಿದಬ್ಬ. ಅದೇ ನಮಗೆ ಸಂತೋಷ. ನಾನು ನನ್ನ ತಮ್ಮ ಅವಳಿ ಜವಳಿ ಮಕ್ಕಳು. ನನ್ನ ತಮ್ಮ ರಾಷ್ಟ್ರೀಯ ನಾನು ನನ್ನ ತಮ್ಮ ಅವಳಿ ಜವಳಿ ಮಕ್ಕಳು.
ಬ್ಯಾಕ್ ಡ್ರಾಪ್ ಆಫ್ ಮಾಡಿ ಒಂದು.
ನನ್ನ ಹೆಂಡ್ತಿದು ಇವತ್ತೇ ಬರ್ತಡೇ. ಮೂರು ಜನದ್ದು ಬರ್ತಡೇ ವಿಶೇಷವಾದಂಥ ದಿನ ಇವತ್ತು. ನನ್ನ ತಮ್ಮ ರಾಷ್ಟ್ರೀಯ ಕಿಸಾನ್ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರು. ನಾನು ಬೆಂಗಳೂರು ಡೈರಿ ಅಧ್ಯಕ್ಷನಾಗಿ, ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ, ತಾಲೂಕ್ ಪಂಚಾಯಿತಿ ಸದಸ್ಯನಾಗಿ, ಯಲಹಂಕ ಬಿ ಜೆ ಪಿಯ ಕ್ಷೇತ್ರದ ಅಧ್ಯಕ್ಷನಾಗಿ, ನಂದಿನಿ ಕ್ಷೀರ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಬ್ಯಾಂಕ್ನ ಹಾಲಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಜನಗಳ ಸೇವೆಯನ್ನು ಅಲ್ಪ ಸ್ವಲ್ಪವಾಗಿ ಕೈಲಾದಷ್ಟು ಮಟ್ಟಿಗೆ ನಾನು ಕೆಲಸವನ್ನು ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು, ಬಂಧುಗಳು ಬಂದು ಶುಭವನ್ನು ಕೋರಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು, ರಾಜಕೀಯ ಗುರುಗಳು, ಕ್ಷೇತ್ರದ ಶಾಸಕರಾದಂಥ ವಿಶ್ವನಾಥ್ ಅವರು, ನಿಕಟಪೂರ್ವ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಹಾಲಿ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದಂಥ ವಾಣಿಶ್ರೀ ವಿಶ್ವನಾಥ್ ಅವರು, ಪೂಜ್ಯ ನಮ್ಮ ಅತ್ತಿಗೆಯವರವರು, ಹಾಗೆ ಯುವ ನಾಯಕರಾದಂಥ ಅಲೋಕ್ ಅವರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ನಮಗೆ ವಿಶ್ವನಾಥ್ ಅವರು, ವಾಣಿಶ್ರೀ ಅವರು ಆಶೀರ್ವಾದ ಮಾಡಿದ್ದಾರೆ. ಅಲೋಕ್ ಅವರು ಬಂದು ವಿಶ್ ಮಾಡಿದ್ದಾರೆ.
ಹಣ ಹಣ ಮತ್ತು
ಅವ್ರಿಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಮ್ಮ ಹಿತೈಷಿಗಳು, ಬಂಧುಗಳು ಎಲ್ಲ ಬಂದು ನನ್ನ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ಹೆಂಗೆ ಆಚರಿಸ್ತಾರೋ ಹಾಗೆ ಆಚರಿಸಿ ತುಂಬ ಅದ್ಭುತವಾಗಿ ಆಚರಿಸಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಹಣ ಹಣ ಮತ್ತು ಅಭಿಮಾನ ಇವನ್ನ ಹೆಂಗ್ ವಿಶ್ಲೇಷಣೆ ಮಾಡ್ತೀವಿ?
Thank you sir.
ಅಭಿಮಾನ ಮತ್ತು ಹಣ.
ದಿಬ್ಬೂರು ಜಯಣ್ಣ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತು, ಶ್ರೀಮಂತಿಕೆ ಕೂಡಿರುವಂಥ ಜಯಣ್ಣ ಅಲ್ಲ, ಬಡವರ ದನಿಯಾಗಿ ಬಡವರಿಗೋಸ್ಕರ ಹೃದಯವಂತಿಕೆ ಇರುವವನು ಜಯಣ್ಣ ಅಂತ.
ಹೃದಯವಂತ.
ಹಾಗಾಗಿ ಜನ ನನ್ನ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ನನಗೆ ಹಣ ಮುಖ್ಯ ಅಲ್ಲ, ಜನ ಮುಖ್ಯ. ನಾನು ಅವತ್ತಿಂದನೂ ತಾಲೂಕ್ ಪಂಚಾಯತಿ ಮೆಂಬರ್ ಆದಾಗಿಂದ ಜನಗಳ ಜೊತೆನೇ ಬೆರೆತು ಬಿಟ್ಟಿದ್ದೀನಿ. ಅವರ ಸಂಬಂಧಗಳ ಜೊತೆ, ಅವ್ರ ಫ್ಯಾಮಿಲಿ ಜೊತೆ ಅಟ್ಯಾಚ್ಮೆಂಟ್ ನನಗೆ ಸ್ನೇಹಿತರದ್ದು ತುಂಬ ಇದೆ. ಹಾಗೆ ಭಾರತೀಯ ಜನತಾ ಪಾರ್ಟಿ ಯಲಹಂಕದಲ್ಲಿ ಭದ್ರವಾಗಿ ನೆಲೆ ಊರಬೇಕು, ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾರಿಲ್ಲ ಅಂದ್ರೂ ಇಲ್ಲಿ ಪಾರ್ಟಿ ಬೆಳಿಬೇಕು ಅನ್ನೋ ದೃಷ್ಟಿ ನಂದು. ಹಾಗಾಗಿ ಕೆಲವರು ನಮ್ಮನ್ನು ದೂಷಣೆ ಮಾಡ್ತಾರೆ, ಕೆಲವರು ಹೊಗಳುತ್ತಾರೆ, ಕೆಲವರು ತೆಗಳ್ತಾರೆ. ಆದ್ರೂ ಎಲ್ಲರನ್ನೂ ಜೊತೆಗೆ ಹಾಕೊಂಡು ಪಾರ್ಟಿ ಇಲ್ಲಿ ಬೆಳಿಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಹಂಗಾಗಿ ಇನ್ನೂ ಒಂದು ಸಾರಿ ಎಲ್ಲ ನಮ್ಮ ಬಂಧುಗಳಿಗೆ, ಸ್ನೇಹಿತರಿಗೆ, ಹಿತೈಷಿಗಳಿಗೆ, ಭಾರತೀಯ ಜನತಾ ಪಾರ್ಟಿಯ ಮುಖಂಡರಿಗೆ, ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಶುಭವಾಗಲಿ.
ಮಾದ್ ಮಾಧ್ಯಮದ ಎಲ್ಲರ ಪರವಾಗಿ ನಿಮಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ಹಾಂ, ಮಾಧ್ಯಮ ಮಿತ್ರರು, ನಮ್ಮ ಸ್ನೇಹಿತರು, ಪ್ರತಿ ವರ್ಷ ತಾವೆಲ್ಲ ಬರ್ತೀರಾ, ನಮ್ಮಲ್ಲಿ ನಮ್ದು ಏನೇ ಕಾರ್ಯಕ್ರಮ ಆದರೂ ಆ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡ್ತೀರಾ, ಏನದು ಮಾಧ್ಯಮದಲ್ಲಿ ಪ್ರಚಾರ ಮಾಡ್ತೀರಾ. ಅದಕ್ಕೆ ನಾನು ನಿಮ್ಗೆಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮಾತಾಡಿ.
ಇವತ್ತು ನಂದು ಮತ್ತು ನಮ್ಮ ಅಣ್ಣವ್ರದ್ದು, ನಾವಿಬ್ಬರು ಅವಳಿ ಜವಳಿ, ಇಬ್ಬರದು ಒಂದೇ ದಿವಸ ಹುಟ್ಟುಹಬ್ಬ.
ಆ, ನಮ್ಮ ರಾಷ್ಟ್ರೀಯ ಕಿಸಾನ್ ಸಂಘಟನೆ ಎಲ್ಲ ರಾಜ್ಯ ಪದಾಧಿಕಾರಿಗಳು, ಕಾರ್ಯಕರ್ತರು ಬಹಳ ವಿಜೃಂಭಣೆಯಿಂದ ನಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಅವರಿಗೆ ಭಗವಂತ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರು, ಅವರು ಬಂದು ನಮಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅವರು ಸಹ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಿದ್ದೀನಿ. ಜೈ ಜವಾನ್, ಜೈ ಕಿಸಾನ್.
ಪಾರ್ಟಿಯ ಅಜಾತ ಶತ್ರು ಅಂತಲೇ ಹೇಳ್ಬೋದು. ನಮ್ಮ ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು ದಿಬ್ಬೂರು ಜಯಣ್ಣವರು ಮತ್ತು ವಿಜಯಣ್ಣವ್ರದ್ದು ಇವತ್ತು ಬರ್ತ್ಡೇ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು ವಿಶ್ವನಾಥ್ ಸಾರು ಮತ್ತು ಅವರ ಕುಟುಂಬ ಸಮೇತವಾಗಿ ಬಂದು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಸುಮಾರು ಇವತ್ತು ಸಾವಿರಾರು ಜನ ಕಾರ್ಯಕರ್ತರು ಅವರೊಂದು ಬರ್ತ್ಡೇನಲ್ಲಿ ಪಾಲ್ಗೊಂಡಿದ್ರಿ. ಅವರಿಗೆ ದೇವರು ದೀರ್ಘವಾದಂಥ ಆರೋಗ್ಯ, ಆಯುಸ್ಸು ಕೊಡಲಿ. ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆದು ನಮ್ಮಂಥ ಸಾವಿರಾರು ಜನ ಕಾರ್ಯಕರ್ತರಿಗೆ ಅವರು ಒಂದು ಮಾರ್ಗದರ್ಶಿಗಳಾಗಲಿ ಅಂತ ನಾವು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಒಂದು ಆಶಿಸ್ತಾ ಇದ್ದೀರಿ. ಅವ್ರಿಗೆ ಓಕೆ. ಹಾಂ, ಇಲ್ಲ ಇಲ್ಲ ಅಣ್ಣ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಭಾರತೀಯ ಜನತಾ ಪಾರ್ಟಿಲಿ ಉನ್ನತವಾದಂಥ ಹುದ್ದೆ ಸಿಗಲಿ ಅಂತ ನೋಡ್ರಿ, ಅವ್ರ ತಂದೆ ತಾಯಿನೂ ಸಹ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರಿಗೆ ಪಕ್ಷದಲ್ಲೂ ಕಾರ್ಯಕರ್ತರು ಅವ್ರಿಗೆ ಸದಾ ಅವ್ರ ಬೆನ್ನಿಂದ ಇರ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ರವರ ಆತ್ಮೀಯ ಸ್ನೇಹಿತರು, ಬಹಳ ಹಿಂದಿನಿಂದಲೂ ಪಕ್ಷವನ್ನು ಸಂಘಟಿಸಿಕೊಂಡು ಬಂದಿರತಕ್ಕಂಥ ಹಿರಿಯ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಸಹೃದಯಿಗಳು, ಸ್ನೇಹಮಯಿಗಳು ಆದಂಥ ದಿಬ್ಬೂರು ಜಯಣ್ಣನವರ ಹುಟ್ಟುಹಬ್ಬ ಇವತ್ತು ಅವರ ಊರಾದಂಥ ದಿಬ್ಬೂರಿನಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅವರು ಯಾವ ರೀತಿ ಎಲ್ಲರ ಜೊತೆ ಬೆರೆತು ಎಲ್ಲರ ಜೊತೆ ಉತ್ತಮವಾದ ಬಾಂಧವ್ಯವನ್ನು ಪಕ್ಷ ಸಂಘಟನೆಯಲ್ಲಿ ಇಟ್ಕೊಂಡಿದ್ದಾರೆ, ಅದಕ್ಕೆ ನಿದರ್ಶನದಂತೆ ಇವತ್ತು ನೂರಾರು ಜನರು ಬಂದು ಅವರಿಗೆ ಶುಭ ಹಾರೈಕೆ ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಡಲಿ. ತನ್ಮೂಲಕ ಅವರು ಇನ್ನಷ್ಟು ನಮ್ಮ ಪಕ್ಷಕ್ಕೆ, ಈಗಾಗಲೇ ಅವರು ನಮ್ಮ ಪಕ್ಷದಲ್ಲಿ ಆಸ್ತಿ ಇದ್ದಂಗಿದ್ದಾರೆ, ಅದೇ ರೀತಿ ಅವರು ಮತ್ತಷ್ಟು ಪಕ್ಷವನ್ನು ಬೆಳೆಸುವ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳಿ. ಮತ್ತು ಅವರ ಸಹೋದರರಾದ ವಿಜಯ್ ಕುಮಾರ್ ಅವ್ರದ್ದು ಕೂಡ ಇವತ್ತೇ ಹುಟ್ಟುಹಬ್ಬ ಇದೆ. ಅವರು ಕೂಡ ಕಿಸಾನ್ ಮೋರ್ಚಾದ ಅಧ್ಯಕ್ಷರಾಗಿ ಬಹಳ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ಮತ್ತು ಅವರ ಜನಪರವಾದ ಕಾರ್ಯಕ್ರಮಗಳೇನಿದೆ, ದಿಬ್ಬೂರು ಜಯಣ್ಣನವರ ಜನಪರವಾದ ಕಾರ್ಯಕ್ರಮಗಳೇನಿದೆ, ಅವರು ದೊಡ್ಡಬಳ್ಳಾಪುರ ಪ್ರಾ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿ ಏನು ಕೆಲಸ ಮಾಡಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯ ಮಾಜಿ ಮಂಡಲದ ಅಧ್ಯಕ್ಷರಾಗಿ ಏನು ಕೆಲಸ ಮಾಡಿದ್ದಾರೆ, ಮತ್ತು ಬಮೂಲ್ನ ಅಧ್ಯಕ್ಷರಾಗಿ ಏನು ಜನಪರವಾದ ಕೆಲಸ ಮಾಡಿದ್ದಾರೆ, ಈ ಥರ ನೂರಾರು ಅವಕಾಶಗಳು ಅವ್ರಿಗೆ ಸಿಗಲಿ, ಉತ್ತಮವಾದ ಕೆಲಸ ಮಾಡಲಿ, ನಮ್ಮ ಪಕ್ಷಕ್ಕೆ ನೆಚ್ಚಿನ ಕೆಲಸ ಮಾಡಲಿ ಅಂತ ಹೇಳ್ತಾ ಅವರಿಗೆ ಅಣ್ಣ ತಮ್ಮ ಇಬ್ಬರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ವಿಶ್ವವಾಣಿ ಫೌಂಡೇಶನ್ ಸಂಸ್ಥಾಪಕರಾದ ವಾಣಿಶ್ರೀ ವಿಶ್ವನಾಥ್, ಯುವ ಮುಖಂಡರಾದ ಆಲೋಕ್ ವಿಶ್ವನಾಥ್, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಎಂ ರಾಮಮೂರ್ತಿ, ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಕಡತನ ಮೇಲೆ ಸತೀಶ್, ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕಿರಣ್ ಕುಮಾರ್ ಮುಂತಾದವರು ಹಾಜರಿದ್ದರು. ವರದಿ ಮುನಿರಾಜು, MENDU news network, Yelahanka.
Mendu news network, ಸತ್ಯದ ಕನ್ನಡಿ.